ಈ ದಿನ ನಾವು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳಿಯೋಣ. ಸಂಯುಕ್ತಾಕ್ಷರಗಳು ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ: ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ.
ಒಂದೇ ಜಾತಿಯ ಎರಡು ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಅಕ್ಷರವೇ ಸಜಾತಿಯ ಸಂಯುಕ್ತಾಕ್ಷರ.
ನಾವು ಈಗ ಸಜಾತಿಯ ಸಂಯುಕ್ತಾಕ್ಷರಗಳ ಉದಾಹರಣೆಗಳನ್ನು ತಿಳಿಯೋಣ. ಮೊದಲಿಗೆ ಕಾಗೆ ಕಾವತ್ತು ಕ, ಅಕ್ಕ, ಬೆಕ್ಕು ಮಕ್ಕಳು.
ಹಗ್ಗ ಮಗ್ಗ ಕಗ್ಗ. ಅಮ್ಮ ಎಮ್ಮೆ ಚಿಕ್ಕಮ್ಮ. ನಾಗೆ ನಾವತ್ತು ಅನ್ನ ರನ್ನ ಚಿನ್ನ.
ಲಾಗೆ ಲಾವತ್ತು ಅಲ್ಲಿ ಕಲ್ಲು ಮಲ್ಲಿಗೆ.
ತಾಗೆ ತಾವತ್ತು ಭತ್ತ ಭತ್ತ ಹತ್ತು ಕತ್ತರಿ.
ಬೇರೆ ಬೇರೆ ಜಾತಿಯ ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಅಕ್ಷರವೇ ವಿಜಾತಿಯ ಸಂಯುಕ್ತಾಕ್ಷರ.
ವಿಜಾತಿಯ ಸಂಯುಕ್ತಾಕ್ಷರಗಳ ಉದಾಹರಣೆಗಳನ್ನು ತಿಳಿಯೋಣ. ಮೊದಲಿಗೆ ಬ ವಗೆ ಯಾವತ್ತು ವ್ಯ ಭವ್ಯ ಭವ್ಯ ಮಾನ್ಯ ಬಾಲ್ಯ.
ತಾವತ್ತು ಕಷ್ಟ ಕ ಶಾಗೆ ತಾವತ್ತು ಕಷ್ಟ ಕಷ್ಟ ನಷ್ಟ ಅದೃಷ್ಟ.
ತಾವತ್ತು ಆ ಸೀಗೆ ತಾವತ್ತು ಆಸ್ತಿ ಆಸ್ತಿ ಮಾಸ್ತಿ ಪುಸ್ತಕ. ರಾವತ್ತು ರು ದಾಗೆ ರಾವತ್ತು ರುದ್ರ ರುದ್ರ ಚಿತ್ರ ಪುತ್ರ.
ಗಾವತ್ತು ಬಾ ಲೇಗೆ ಗಾವತ್ತು ಬಾಳ್ಗೆ ಬಾಳ್ಗೆ ಮೇಗೆ ಬಾಯ್ಗೆ. ನಾವತ್ತು ಸ್ನೇಹ ತಾಯ್ನುಡಿ ಚಿಹ್ನೆ. ಧನ್ಯವಾದಗಳು.